ಸಾವಿನ ಮನೆಯಲ್ಲಿ ರಾಜಕೀಯ ಮಾಡಲಿಕ್ಕೆ ಹೊರಟ್ರಲ್ಲ, ಸಾವಿನ ಮನೆಯಲ್ಲಿ ಏನು ಓಟುಗಳನ್ನ ಗಳಿಸೋದಕ್ಕೆ ನೇಹಾರ ಮನೆಗೆ ತಂಡೋಪ ತಂಡವಾಗಿ ಹೋದ್ರಲ್ಲ. ಭಾರತೀಯ ಜನತಾ ಪಕ್ಷದ ರಾಷ್ಟ್ರ ಮಟ್ಟದ ನಾಯಕರು, ರಾಜ್ಯ ಮಟ್ಟದ ನಾಯಕರು ಎಲ್ಲರೂ ಹೋದ್ರಲ್ಲ, ಏನೆಲ್ಲ ಸ್ಟೇಟ್ಮೆಂಟ್ಗಳನ್ನ ಕೊಟ್ರಲ್ಲ. ಆವಾಗ ಚುನಾವಣೆ ನಡೀತಾ ಇತ್ತು. ಚುನಾವಣೆಯ ಸಮಯದಲ್ಲಿ ನೇಹಾರಿಂದ ನೇಹಾರ ಹೆಸರನ್ನ ಬಳಸ್ಕೊಂಡು ಓಟ್ಗೋಸ್ಕರವಾಗಿ ಬಳಸ್ಕೊಂಡ್ರಲ್ಲ. ಇವತ್ತು ಕೊಡಗಿನಲ್ಲಿ ಒಬ್ಬ ವಿದ್ಯಾರ್ಥಿನಿಯನ್ನ ರುಂಡ ಚೆಂಡಾಡಿದಂತ, ರುಂಡವನ್ನು ಕತ್ತರಿಸಿಕೊಂಡು ಹೋದಂತಹ ಒಬ್ಬ ವ್ಯಕ್ತಿಯ ಬಗ್ಗೆ ಇವತ್ತಿನವರೆಗೂ ಸ್ವಯಂ ಘೋಷಿತ ಯಾರು ಭಾಷಣಕಾರರು, ಸ್ವಯಂ ಘೋಷಿತ ಏನೋ ಚಿಂತಕರು, ಸ್ವಯಂ ಘೋಷಿತ ಕೋಮುವಾದಿಗಳಾಗಿದ್ದಂಥ ಚಕ್ರವರ್ತಿ ಸೂಲಿಬೆಲೆಯವರು ಯಾಕೆ ಮಾತನಾಡಲಿಲ್ಲ? ನೇಹಾರ ಮನೆಯಲ್ಲಿ ಕುತ್ಕೊಂಡು ಏನು ಅವರ ತಾಯಿಗೆ ನೀವು ಹೋರಾಟಕ್ಕೆ ಬರಬೇಕು, ಲವ್ ಜಿಹಾದನ್ನು ತಪ್ಪಿಸ್ಬೇಕು ಅಂತೇಳಿ ಎಲ್ಲವನ್ನ ಹೇಳಿದ್ರಲ್ಲ. ನೇಹಾರ ಮನೆಯಲ್ಲೇ ಕುತ್ಕೊಂಡು ಅವರ ತಾಯಿಗೆ ಸಾಂತ್ವನ ಹೇಳುವ ರೂಪದಲ್ಲಿ ಹೋರಾಟಕ್ಕೆ ಕರೆದ್ರಲ್ಲ. ಅದೇ ಸೌಜನ್ಯರ ಪ್ರಕರಣದಲ್ಲಿ ಅವರ ತಾಯಿ ಕುಸುಮಾವತಿ ಹನ್ನೆರಡು ವರ್ಷಗಳಿಂದ ತನ್ನ ಮಗಳ ಸಾವಿಗೆ ನ್ಯಾಯವನ್ನ ಕೇಳ್ತಾ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದು ಚಕ್ರವರ್ತಿ ಸೂಲಿಬೆಲೆಗೆ ಕಾಣಲೇ ಇಲ್ಲ. ಅಪ್ರಾಪ್ತ ಬಾಲಕಿಯರನ್ನ ಗರ್ಭಿಣಿಯನ್ನಾಗಿ ಮಾಡಿ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿಗೆ ಬಂದು ಮತ್ತೊಬ್ಬರು ಏನೋ ಲೈಂಗಿಕ ಕಿರುಕುಳಕ್ಕೆ ಒಳಗಾದರೂ ಸಹ ಚಕ್ರವರ್ತಿ ಸೂಲಿಬೆಲೆಗೆ ಯಾವುದು ಕಾಣಲೇ ಇಲ್ಲ. ಕೊಡಗಿನಲ್ಲಿ ರುಂಡ ಚೆಂಡಾಡಿದಂತಹ ಹೆಣ್ಣು ಮಗಳು ಚಕ್ರವರ್ತಿ ಸೂಲಿಬೆಲೆಗೆ ಕಾಣಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ. ಮೂರು ಸಾವಿರ ಮಠದಿಂದ ಏನು ಪಂಜಿನ ಮೆರವಣಿಗೆ ಮಾಡಿದಂತ ಚಕ್ರವರ್ತಿ ಸೂಲಿಬೆಲೆಗೆ ಕೊಡಗಿನ ವಿದ್ಯಾರ್ಥಿ ಕಾಣಲಿಲ್ಲ. ಇದೇ ಹುಬ್ಬಳ್ಳಿನಲ್ಲಿ ಅಂಜಲಿ ಎಂಬ ಹೆಣ್ಣು ಮಗಳನ್ನ ಕೊಂದು, ಸಾವಂತ್ ಎಂಬ ವ್ಯಕ್ತಿ ಕೊಂದು ತಲೆ ತಪ್ಪಿಸ್ಕೊಂಡಿದ್ದಾನಲ್ಲ, ಕಾಣಲೇ ಇಲ್ಲ ಇವರಿಗೆ, ಪ್ರತಿಭಟನೆ ಮಾಡಲೇ ಇಲ್ಲ ಇವರು. ಯಾಕಂದ್ರೆ ಚುನಾವಣೆ ಮುಗಿದೋಗಿದೆಯಲ್ಲ, ಚುನಾವಣೆ ಇವಾಗ ಇಲ್ವಲ್ಲ, ಅವರಿಗೆ ಓಟಿನ ಲಾಭ ಸಿಗೋದಿಲ್ಲ ಅಂತ ಗೊತ್ತಾಯ್ತಲ್ಲ, ಮತ್ತೆ ಯಾಕೆ ಅಲ್ಲಿ ಹೋಗ್ತಾರೆ? ಇದನ್ನೇ ಇದನ್ನೇ ನಿಮ್ಮ AKSHARA MEDIA ಕಳೆದ ಎರಡು ವರ್ಷಗಳಿಂದ, ಒಂದು ಮುಕ್ಕಾಲು ವರ್ಷಗಳಿಂದ ಇದನ್ನೇ ಹೇಳ್ತಾ ಇರುವಂತದ್ದು. ಇಲ್ಲಿ ನಡೀತಾ ಇರುವಂತಹ ತಪ್ಪುಗಳನ್ನ ತಿಳಿಸಿ ಹೇಳುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾನೆ ಇದೆ. ಇಲ್ಲಿ ತಪ್ಪು ನಡೆಗಳನ್ನ ಹೇಳ್ತಾನೆ ಬರ್ತಾ ಇದೆ. ಸೌಜನ್ಯ ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಯಮುನಾ ಪ್ರಕರಣ ಇರ್ಬೋದು, ಆ ಹೆಣ್ಣು ಮಕ್ಕಳ ಪ್ರಕರಣ ಇರ್ಬೋದು, ಇವತ್ತು ನೇಹ ಪ್ರಕರಣ ಇರ್ಬೋದು, ಅಂಜಲಿ ಪ್ರಕರಣ ಇರ್ಬೋದು, ಕೊಡಗಿನ ವಿದ್ಯಾರ್ಥಿ ಪ್ರಕರಣ ಇರ್ಬೋದು. ಈ ಎಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ನಡೀತಾ ನಡೆದಿರುವಂತಹ ಘಟನೆಗಳು. ಇಲ್ಲಿ ಡಬಲ್ ಸ್ಟ್ಯಾಂಡರ್ಡ್ಗಳನ್ನ ಮಾಡ್ತಾ ಇಲ್ಲಿ ಓಟಿಗೋಸ್ಕರವಾಗಿ ಹೆಣ್ಣು ಮಕ್ಕಳ ಸಾವುಗಳನ್ನ ಬಳಸ್ಕೊಳ್ತಾ ಇದ್ದೀರಲ್ಲ ನೀವು, ನಿಜಕ್ಕೂ ನಿಮ್ಗೆ ಆತ್ಮಸಾಕ್ಷಿ ಅನ್ನೋದಿದೆಯಾ? ನಾವು ಯಾಕೆ ಪದೇ ಪದೇ ಮಾಧ್ಯಮಗಳನ್ನ ಮಾತನಾಡ್ತೀವಿ, ಟಾರ್ಗೆಟ್ ಮಾಡಿ ಮಾತಾಡ್ತೀವಿ ಅಂತಂದ್ರೆ ನಿಜವಾದ ಜಾಗೃತಿ ಮೂಡಿಸ್ಬೇಕಾಗಿರೋದು ಪತ್ರಕರ್ತರು.
ಈ ದೇಶದ ಸಂವಿಧಾನ ನಿಮಗೆ ಕೊಟ್ಟಿರುವಂತಹ ಸ್ವಾತಂತ್ರ್ಯ ಜಾಗೃತಿ ಮೂಡಿಸಿ ಇಂತಹ ತಪ್ಪುಗಳನ್ನ ತಿಳಿಸಿ ಹೇಳಿ ಅಂತೇಳಿ ಅದನ್ನ ಹೇಳದೆ ರಾಜಕೀಯ ಪಕ್ಷಗಳ ತುತ್ತೂರಿಗಳಾಗಿ ಇಂತಹ ಸ್ವಯಂ ಘೋಷಿತ ಏನೋ ಚಿಂತಕರನ್ನ ನೀವು ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಮಾತಾಡ್ತೀರಲ್ಲ, ಇದು ಮಾಡ್ತಾ ಇರುವಂತಹ ತಪ್ಪುಗಳು. ಒಂದು ರಾಜಕೀಯ ಪಕ್ಷದ ಓಟಿಗೋಸ್ಕರವಾಗಿ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಜೀವಂತ ಸಾಕ್ಷಿ ಇದೆ. ರಾಜ್ಯ ಸರ್ಕಾರ ಇವತ್ತು ಹೆಣ್ಣು ಮಕ್ಕಳ ಕೊಲೆಗಳು ಆಗ್ತಾ ಇದ್ದಾವೆ, ಅಟ್ಟಹಾಸ ಮೆರೀತಾ ಇದ್ದಾರೆ. ಈ ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ? ಇವರಿಗೂ ಸಹ ಚುನಾವಣೆ ಮೇಲೆ ಕಣ್ಣು, ಚುನಾವಣೆ ಮುಗೀತಲ್ಲ, ಈಗಲಾದ್ರೂ ಒಂದು ಕಠಿಣವಾದಂತಹ ಕಾನೂನು ಮಾಡಬೇಕಲ್ಲ. ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತೇಳಿ ಕೋರ್ಟ್ ಆದೇಶ ಕೊಟ್ಟು ಎಷ್ಟು ದಿವಸ ಆಯಿತು? ಯಾತಕ್ಕೋಸ್ಕರವಾಗಿ ಇನ್ನೂ ಅಕ್ವಿಟಲ್ ಕಮಿಟಿ ರಚನೆ ಆಗಿಲ್ಲ? ಯಾತಕ್ಕೋಸ್ಕರ ಆಗಿಲ್ಲ? ಆನೆ ಮಾಹೂತನ ಕೇಸ್ ಏನು ಎಸ್ ಪಿಗೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಯಾಕೆ ಕೇಸ್ ಇನ್ನು ಪ್ರಾರಂಭ ಮಾಡಿಲ್ಲ? ಇದೆಲ್ಲವೂ ಸಹ ರಾಜ್ಯ ಸರ್ಕಾರದ ವೈಫಲ್ಯಗಳು, ರಾಜ್ಯ ಸರ್ಕಾರದ ವೈಫಲ್ಯಗಳು ಮತ್ತು ಈ ಕೋ ಏನು ಓಟಿ ಓಟಿನ ಆಸೆಗೋಸ್ಕರವಾಗಿ ಸ್ವಯಂ ಘೋಷಿತ ಏನು ಹಿಂದೂ ಹೋರಾಟಗಾರರು ಯಾರಿದ್ದಾರೆ, ಸ್ವಯಂ ಘೋಷಿತ ಭಾಷಣಕಾರರು ಯಾರಾಗಿದ್ದಾರೆ, ಭಾರತೀಯ ಜನತಾ ಪಕ್ಷದವರು ಏನು ನೇಹ ಮನೆಗೆ ಹೋಗಿ ಓಟಿಗೋಸ್ಕರ ಲಾಭ ಮಾಡ್ಕೊಂಡ್ರಲ್ಲ, ಇವರು ಎಲ್ಲರಿಗೂ ಸಹ ಇವತ್ತು ನಮ್ಮ ರಾಜ್ಯದಲ್ಲಿ, ದೇಶ ಬಿಟ್ಬಿಡೋಣ, ರಾಜ್ಯದಲ್ಲಿ ನಡೀತಾ ಇರುವಂತಹ ಇಂಥ ತಪ್ಪುಗಳನ್ನ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರಗಳಿರ್ಬೋದು, ಕೊಲೆಗಳಿರ್ಬೋದು, ವಿಕೃತವಾದಂತಹ ಸಂತೋಷ ಪಡ್ತಾ ಇದ್ದಾರಲ್ಲ. ಇವತ್ತು ಹಾಸನದಲ್ಲಿ ಪ್ರಜ್ವಲ ರೇವಣ್ಣ ಎಂಬ ವಿಕೃತ ಕಾಮಿ ಎರಡು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದ್ನಲ್ಲ, ಯಾಕ್ರಿ ಹೋಗ್ಲಿಲ್ಲ? ಯಾಕ್ರಿ ಪ್ರಶ್ನೆ ಮಾಡ್ಲಿಲ್ಲ? ಆರ್ ಅಶೋಕ್ ಅವ್ರು ಹೇಳ್ತಾರೆ ಅದು ಕುಟುಂಬದ ವಿಚಾರ ಅಂತೆ. ಆರ್ ಅಶೋಕ್ ಅವ್ರು ಹೇಳ್ತಾರೆ ಡಿ ಕೆ ಶಿವಕುಮಾರ್ ಮತ್ತು ಕುಮಾರಸ್ವಾಮಿಯವರ ವೈಯಕ್ತಿಕ ವಿಚಾರ ಅಂತೆ. ಎರಡು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಮಾನ ಪ್ರಾಣ ಮಾನ ಹರಾಜಾಗಿದೆಯಲ್ಲ, ಇದು ಎರಡು ಕುಟುಂಬಗಳ ವಿಚಾರವಾ? ರಾಜಕೀಯ ಲಾಭಕ್ಕೋಸ್ಕರ ಏನೆಲ್ಲ ಮಾತಾಡ್ತಾ ಇದ್ದೀರಿ, ಏನೆಲ್ಲ ಆಗ್ತಾ ಇದ್ದೀರಿ? ಇದು ನಮ್ಮ ರಾಜ್ಯದಲ್ಲಿ ನಡೀತಾ ಇರುವಂತಹ ಅತ್ಯಂತ ಕಠೋರವಾದಂತಹ ಏನು ಈ ಮನುಷ್ಯ ಮೃಗವಾಗಿ ಬದಲಾವಣೆ ಆಗ್ತಾ ಇದ್ದಾನೆ. ಇಲ್ಲಿ ಅನ್ಯ ಧರ್ಮದವರು ಏನಾದರೂ ಮಾಡಿದ್ರೆ ಅದಕ್ಕೆ ಬಣ್ಣ ಹಚ್ಚುವಂತಹ ಕೆಲಸ ಮಾಡ್ತೀರಿ. ಸಾವಂತ್ ಮಾಡಿರುವುದು ತಪ್ಪು ಅಂತೇಳಿ ಖಂಡಿಸುವಂತಹ ಯಾವ ಒಬ್ಬ ಹಿಂದೂವಾದಿಗಳಿಗೂ ಇಲ್ವಾ? ಇವತ್ತು ಕೊಡಗಿನಲ್ಲಿ ಏನು ರುಂಡವನ್ನು ಚೆಂಡಾಡದ್ನಲ್ಲ, ಅವನನ್ನ ಖಂಡಿಸುವಂತಹ ಯಾರಿಗೂ ಮಾತು ಬರ್ತಾ ಇಲ್ವಾ? ಇವತ್ತು ಪ್ರಜ್ವಲ್ ರೇವಣ್ಣನೆಂಬ ವಿಕೃತ ಕಾಮಿಗೆ ಛೀಮಾರಿ ಹಾಕುವಂತಹ ಮನಸ್ಥಿತಿ ಯಾರಲ್ಲೂ ಇಲ್ವಾ?
ಇದು ನಮ್ಮ ವ್ಯವಸ್ಥೆ ಏನಾಗಿದೆ ಅಂತಂದ್ರೆ, ಓಟಿಗೋಸ್ಕರವಾಗಿ, ರಾಜಕೀಯ ಲಾಭಕ್ಕೋಸ್ಕರವಾಗಿ ನಮ್ಮನ್ನು ನಾವು ಮಾರ್ಕೊಳ್ತಾ ಇರುವಂಥದ್ದಕ್ಕೆ ಇವತ್ತು ಎಲ್ಲವನ್ನು ಅನುಭವಿಸ್ತಾ ಇದ್ವಿ. ಈಗಲೂ ನಿಮ್ಮ AKSHARA MEDIA ಅದನ್ನೇ ಹೇಳುತ್ತೆ, ಪತ್ರಕರ್ತರೇ ನಿಮಗೆ ಜವಾಬ್ದಾರಿ ಅನ್ನೋದು ಸಿಕ್ಕಿದೆ. ಲೋಕಸಭಾ ಚುನಾವಣೆ ಮುಗಿದೋಯ್ತು, ಇನ್ನು ಮುಂದೆ ಹಾಡಿ ಹೊಗಳಕ್ಕೆ ಏನೂ ಇಲ್ಲ. ಇನ್ನು ಮುಂದಾದರೂ ನೀವು ಬದಲಾವಣೆ ಆಗಿ ಜನರಿಗೆ ಸತ್ಯವನ್ನು ಹೇಳ್ತಾ ಬನ್ನಿ, ಜಾಗೃತಿ ಮೂಡಿಸ್ತಾ ಬನ್ನಿ. ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ ನಿಮ್ಮ ಸ್ವಂತ ಲಾಭಕ್ಕೆ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.